ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಿವ್ಯ. ನಾನು ಸ್ವಾತಂತ್ರ್ಯ ಜ್ಯೋತಿ ಪ್ರೌಢಶಾಲೆ ರಂಗಾಪುರ ಹದಿನೈದು ಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಈ ಈ ದಿನ ನಾವು ದೈಹಿಕ ಶಿಕ್ಷಣದಲ್ಲಿ ತ್ರಿವಿಧ ಜಿಗಿತ ಪಾಠದ ಪಾಠವನ್ನು ಓದುತ್ತಿದ್ದೇನೆ. ತ್ರಿವಿಧ ಜಿಗಿತ ಅಧ್ಯಾಯ ಆರು. ಈ ಅಧ್ಯಾಯ ಅಧ್ಯಾಯದಲ್ಲಿ ಕೆಳಗಿನ ಅಂಶಗಳನ್ನು ತಿಳಿಸುತ್ತೇನೆ. ಅಂಕಣದ ರಚನೆ ಮತ್ತು ಅಳತೆಗಳು. ತ್ರಿವಿಧ ಜಿಗಿತದಲ್ಲಿ ಅಂಕಣ ಮತ್ತು ಅಳತೆಗಳು ಇರ್ತವೆ. ಸ್ಪರ್ಧೆಯ ಮೂಲ ನಿಯಮಗಳು ಮತ್ತು ಅಕ್ರಮಗಳು. ಸ್ಪರ್ಧೆ, ತ್ರಿವಿಧ ಜಿಗಿತ ಸ್ಪರ್ಧೆ ಅದೊಂದು ಸ್ಪರ್ಧೆ. ಅದರಲ್ಲಿ ಮೂಲ ನಿಯಮಗಳು ಇರ್ತವೆ, ದಾಖಲೆಗಳು ಸಹಿತ ಇರ್ತವೆ. ರಾಶ್ ರಾಜ್ಯ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಇರ್ತವೆ. ಮೊದಲನೇದಾಗಿ ಫಸ್ಟು ನಾವು ಹೋದಾಗ ರಾಜ್ಯದಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ಸೆಕೆಂಡು ಅದರಲ್ಲಿ ಗೆದ್ದರೆ ಅಂತ ರಾಷ್ಟ್ರೀಯದಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ಅದರಲ್ಲೂ ಗೆದ್ದರೆ ಅಂತಾರಾಷ್ಟ್ರೀಯ ಅಂತ ಇರುತ್ತೆ. ಅದರಲ್ಲೂ ಗೆದ್ದರೆ ಅಲ್ಲಿಂದ ನಮಗೆ ಅವಾರ್ಡ್ ಸಿಗುತ್ತೊಂದು. ಇದರ ಪೀಠಿಕೆ. ತ್ರಿವಿಧ ಜಿಗಿತ ಮೇಲ್ ಮೇಲಾಟಗಳಲ್ಲಿ ಒಂದು ಪ್ರಮುಖವಾದ ಮೈದಾನದ ಜಿಗಿತ ಸ್ಪರ್ಧೆಯಾಗಿದ್ದು, ಮೇಲಾಟಗಳಲ್ಲಿ ತ್ರಿವಿಧ ಜಿಗಿತವೂ ಒಂದಾಗಿದೆ. ಮೇಲ್ ಇವಾಗ ಹೈಯೆಸ್ಟ್ ಆಟಗಳಲ್ಲಿ ತ್ರಿವಿಧ ಜಿಗಿತವು ಸಹ ಸಹ ಒಂದಾಗಿದೆ. ತ್ರಿವಿಧ ಜಿಗಿತದ ಬಗ್ಗೆ ಈ ಹಿಂದೆ ತಿಳಿದಿರುವ ಅಂಶಗಳ ಸಂಬಂಧ ಮುಂದಿನ ಅಂಶಗಳನ್ನು ತಿಳಿಸು ತಿಳಿಸುತ್ತದೆ. ಇವಾಗ ಮೇಲಾಟದ ಮೈದಾನದ ಸ್ಪರ್ಧೆಗಳಲ್ಲಿ ನರಸ್ನಾಯು ಸಂಯೋಜನೆಗಳನ್ನು ಉಪಯೋಗಿಸಿಕೊಂಡು ಕಾಲಿನ ಸ್ಫೋಟಕ ಶಕ್ತಿಯನ್ನು ಬಳಸಿ ಮಾಡುವ ಕೌಶಲ್ಯ ಸ್ಪರ್ಧೆಯೇ ತ್ರಿವಿಧ ಜಿಗಿತ. ತ್ರಿವಿಧ ಜಿಗಿತ ಎಂದರೆ ಮೂರು ರೀತಿಯ ಜಿಗಿತಗಳು ಒಳ ಒಳಗೊಂಡಿರು ಒಳಗೊಂಡಿರುತ್ತದೆ. ತ್ರಿವಿಧ ಜಿಗಿತ ಹಾರುವ ಕ್ರಮವು ಫಸ್ಟ್ನೇದು ಹಾಪ್ ಸ್ಟೆಪ್ ಜಂಪ್ ಅಂತ, ಅದನ್ನು ಜಂಪ್ ಮಾಡಿ ಫಸ್ಟ್ನೇದು ಅದು. ಓಡಿ ಬಂದು ಒಂಟಿ ಕಾಲಿನಲ್ಲಿ ನೆಗೆಯುವುದು, ಓಡಿ ಬಂದು ಒಂದು ಕಾಲಿನಲ್ಲಿ ನೆಗಿಬೇಕು, ಅದಕ್ಕೆ ಕುಂಚಿ ಹಾಪ್ ಅಂತಾರೆ. ನಂತರ ಅದೇ ಕಾಲಿನಿಂದ ಜಿಗಿದು ಮತ್ತೊಂದು ಕಾಲಿನಿಂದ ಹೆಜ್ಜೆ ಇಡುವುದು. ಅಲ್ಲಿಂದ ಆ ಕಾಲಿಂದ ಏನು ಓಡಿ ಬಂದಿರ್ತೀವೋ ಅದರಿಂದ ಜಿಗಿದು ಮತ್ತಿನ್ನೊಂದು ಕಾಲಿಂದ ಜಿಗಿಬೇಕು, ಅದಕ್ಕೆ ಸ್ಟೆಪ್ ಅಂತಾರೆ. ನಂತರ ಗುಂಡಿಯೊಳಗೆ ಹಾರುವುದು. ಅದೆಲ್ಲ ಮಾಡಿದಾದಮೇಲೆ ಬಂದು ಜಂಪ್ ಮಾಡಿ ಗುಂಡಿ ಒಳಗೆ ಹಾರಬೇಕು, ಅದನ್ನು ಜಂಪ್ ಅಂತ ಅಂತಾರೆ ಅಂತಾರೆ. ಅಂದರೆ ಜಿಗಿ ಜಿಗಿತಗಾರನು ಎಡಗಾಲಿನಿಂದ ಟೇಕ್ ಆಫ್ ತೆಗೆದುಕೊಂಡು ಹಾಪ್ ನೆಗೆದು ಮಾಡಿ ಎಡಗಾಲ ಮೇಲೆ ನಿಂತು ಅದೇ ಕಾಲಿನಿಂದ ಎರಡನೇ ಬಾರಿಗೆ ಎಗರಿ ಮುಂದಿನ ಹೆಜ್ಜೆಯನ್ನು ಕ ಬಲಗಾಲಿನಲ್ಲಿ ಬಲಗಾಲಿನಲ್ಲಿಟ್ಟು ನಂತರ ಬಲಗಾಲಿನಿಂದ ಜಿಗಿದು ಎರಡು ಕಾಲುಗಳ ಮೇಲೆ ಗುಂಡಿಯಲ್ಲಿ ಇಳಿಯಬೇಕು.
ಟೇಕ್ ಆಫ್ ತೆಗೆದುಕೊಂಡು ತೆಗೆದ ನಂತರ ಮುಂದಿನ ಹೆಜ್ಜೆಯನ್ನಿಡುವಾಗ ಇನ್ನೊಂದು ಕಾಲು ಸ್ಲಿಪ್ ಸ್ಲಿಪ್ಪಿಂಗ್ ಲೆಗ್ ಅಂತ ಸ್ಲಿಪ್ಪಿಂಗ್ ಲೆಗ್ ಅಂತಾರೆ ಅದಕ್ಕೆ, ನೆಲಕ್ಕೆ ತಾಗ ತಾಗು ತಾಗಬೇಕದು. ಹೆಚ್ಚಿನ ಮಾಹಿತಿಯು ಪ್ರಾಯೋಗಿಕ ಭಾಗದಲ್ಲಿ ತಿಳಿಯಬಹುದಾಗಿದೆ. ಈಗ ತ್ರಿವಿಧ ಜಿಗಿತದ ಅಂಕಣದ ರಚನೆ. ಫಸ್ಟ್ನೇದು ಅಳತೆಗಳು. ಓಡುವ ಮಾರ್ಗ ಉದ್ದ ನಲವತ್ತು ಮೀಟರ್ ಇರಬೇಕು, ಅಗಲ ಒಂದು ಪಾಯಿಂಟ್ ಎರಡು ಎರಡು ಮೀಟರ್ ಅಗ ಅಗಲ ಇರಬೇಕು. ಓಡುವ ಮಾರ್ಗವು ಗಟ್ಟಿಯಾಗಿರು ಗಟ್ಟಿಯಾಗಿದ್ದು ಜಿಗಿಯಲು ಸಮತಟ್ಟಾಗಿರಬೇಕು. ಓಡಬೇಕಾದ್ರೆ ಗಟ್ಟಿಯಾಗಿರಬೇಕು, ಯಾಕಂದರೆ ಓಡಬೇಕಾದ್ರೆ ಕಾಲೆಲ್ಲ ಸಿಗಾಕೊಂಡ್ರೆ ಗಾಢ ಜಂಪ್ ಆಗೋಕ್ಕಾಗಲ್ಲ. ಓಡುವ ಮಾರ್ಗದ ಗೆರೆಯನ್ನು ಐದು ಸೆಂಟಿಮೀಟರ್ ಅಗಲ ಬ ಅಗರ ಅಗಲ ಬಿಳಿ ಬಣ್ಣ ಅಥವಾ ಮಾರ್ಕಿಂಗ್ ಪೌಡರ್ನಿಂದ ಗುರುತಿಸಬೇಕು. ಇವಾಗ ಓಡಿ ಹಾರುವ ಜಾಗದಲ್ಲಿ ಒಂದು ಬಿಳಿ ಹಲಿಗೆ ಇಲ್ಲಾಂದರೆ ಮಾರ್ಕ್ ಮಾಡಿರಬೇಕು. ಇವಾಗ ಎರಡನೆಯದು ಜಿಗಿತದ ಗುಂಡಿ. ಉದ್ದ ಒಂಬತ್ತು ಮೀಟರ್ನಿಂದ ಹನ್ನೆರಡು ಮೀಟರ್ ಇರಬೇಕು. ಅಗಲ ಎರಡು ಪಾಯಿಂಟ್ ಏಳು ಐದು ಮೀಟರ್ನಿಂದ ಮೂರು ಪಾಯಿಂಟ್ ಸೊನ್ನೆ ಸೊನ್ನೆ ಮೀಟರ್ ಇರಬೇಕು. ಜಿಗಿಯುವ ಗುಂಡಿಯನ್ನು ಮೃದುವಾದ ಸ್ವಲ್ಪ ಒದ್ದೆಯಾದ ಮರಳಿನಿಂದ ತುಂಬಿಸಬೇಕು. ಯಾಕಂದರೆ ಜಾಸ್ತಿ ಗಟ್ಟಿ ಇದ್ದರೆ ನಮಗೆ ಯಾರು ಜಂಪ್ ಆಗ್ತಿರ್ತಾರೋ ಅವ್ರಿಗೆ ಏಟಾಗುತ್ತೆ, ಅದಕ್ಕೋಸ್ಕರ. ಗುಂಡಿಯಲ್ಲಿರುವ ಮರಳಿನ ಮಟ್ಟವು ನೆಲದ ಮಟ್ಟ ಅಥವಾ ಟೇಕ್ ಆಫ್ ಬೋರ್ಡ್ನಿಂದ ಮಟ್ಟದ ಸಮನಾಗಿರಬೇಕು. ಸಾಧ್ಯವಾದ ಮಟ್ಟಿಗೆ ಟೇಕ್ ಆಫ್ ಅಗ ಹಲಗೆಯ ಮಧ್ಯಭಾಗ ಮತ್ತು ಜಿಗಿತದ ಗುಂಡಿಯ ಮಧ್ಯಭಾಗ ಒಂದೇ ಗೆರೆಯಲ್ಲಿರಬೇಕು. ಈಗ ಮೂರನೇದು ಹಲಗೆ, ಟೇಕ್ ಆಫ್ ಬೋರ್ಡ್. ಹಲಗೆಯಿಂದ ಜಿಗಿತದ ಗುಂಡಿಯ ಪ್ರಾರಂಭದ ಪ್ರಾರಂಭದವರೆಗೆ ವರೆಗೆ ಅಂತಾರಾಷ್ಟ್ರೀಯ ನಿಯಮಗಳ ಪ್ರಕಾರ ಹೋಗಬೇಕು. ಉದ್ದ ಮಹಿಳೆಯರಿಗೆ ಹನ್ನೊಂದು ಮೀಟರ್ ಇರುತ್ತೆ, ಪುರುಷರಿಗೆ ಹದಿಮೂರು ಮೀಟರ್ ಇರುತ್ತೆ, ಕಿರಿಯರಿಗೆ ಒಂಬತ್ತು ಮೀಟರ್ನಿಂದ ಹನ್ನೆರಡು ಮೀಟರ್ ಇರುತ್ತೆ. ಟೇಕ್ ಆಫ್ ಗೆರೆಯಿಂದ ಜಿಗಿತದ ಗುಂಡಿಯ ಕೊನೆಯ ಅಂಚಿನವರೆಗೆ ಕನಿಷ್ಠ ಇಪ್ಪತ್ತೊಂದು ಮೀಟರ್ ಅಂತರವಿರಬೇಕು. ಸೊ ಈಗ ನಾಲ್ಕನೇದು ಹಲಗೆಯ ರಚನೆ. ಉದ್ದ ಒಂದು ಪಾಯಿಂಟ್ ಎರಡು ಎರಡು ಮೀಟರ್ ಇರಬೇಕು, ಅಗಲ ಅಗಲ ಇಪ್ಪತ್ತು ಸೆಂಟಿಮೀಟರ್ ಇರಬೇಕು, ದಪ್ಪ ಹತ್ತು ಸೆಂಟಿಮೀಟರ್ ಇರಬೇಕು. ಮತ್ತು ಹಲಗೆಯ ಮೇಲೆ ಬಿಳಿ ಬಿಳಿಯ ಬಣ್ಣವನ್ನು ಹಾಕಿರ್ ಹಚ್ಚಿರಬೇಕು. ಯಾಕಂದರೆ ಓಡಿ ಬರಬೇಕಾದ್ರೆ ಬೇರೆ ಬಣ್ಣ ಹಾಕಿದರೆ ಕಾಣಿಸಲ್ಲ ನೆಲದ ಮೇಲೆ, ಬಿಳಿದಾದರೆ ಕಾಣಿಸುತ್ತೆ ಅಂತ ವೈಟ್ ಹಾಕಬೇಕು. ಹಲಗೆಯು ಆಯತಾಕಾರದಲ್ಲಿದ್ದು ಅದನ್ನು ಮರದಿಂದ ಮಾಡಿರಬೇಕು. ಮೂಲ ನಿಯಮಗಳು ತ್ರಿವಿಧ ಜಿಗಿತದಲ್ಲಿ. ತ್ರಿವಿಧ ಜಿಗಿತವು ತ್ರಿವಿಧ ಜಿಗಿ ಕ್ರಮ ಕ್ರಮದಲ್ಲಿಯೇ ಅಂದರೆ ಹಾಪ್, ಸ್ಟೆಪ್ ಮತ್ತು ಜಂಪ್ ರೀತಿಯಲ್ಲಿಯೇ ಇರಬೇಕು. ಟೇಕಾಫ್ ಟೇಕಾಫ್ ಗೆರೆಯನ್ನು ತುಳಿಯಬಾರದು. ಓಡುವ ಹಾದಿಯ ಒಳ ಒಳಗಿರುವ ಟೇಕಾಫ್ ಹಲಗೆಯ ಮೇಲೆ ಕಾಲಿಟ್ಟು ಜಿಗಿಯಬೇಕು. ಟೇಕಾಫ್ ಗೆರೆಯ ಮೇಲೆ ಒಳಗಿಟ್ಟರೆ ಅದು ನಮ್ಮನ್ನ ಇದು ತೆಗಿತಾರೆ, ಅದಕ್ಕೋಸ್ಕರ ಇಡಬಾರ್ದು ಅದ್ರ ಮ್ಯಾಗೆ. ಮೊದಲ ಹರ್ ಮೊದಲ ಸುತ್ತಿನಲ್ಲಿ ಜಿಗಿತಗಾರರಿಗೆ ಮೂರು ಅವಕಾಶಗಳನ್ನು ನೀಡಿ ಅದರಲ್ಲಿ ಉತ್ತಮ ಸ್ಥಾ ಸಾಧನೆ ಮಾಡಿದಂತಹ ಎಂಟು ಜಿಗಿತಗಾರರನ್ನು ಆಯ್ಕೆ ಮಾಡಿಕೊಳ್ತಾರೆ. ಅವರಿಗೆ ಮತ್ತೆ ಮೂರು ಅವಕಾಶಗಳನ್ನು ನೀಡಲಾಗುತ್ತದೆ. ಅದರಲ್ಲಿ ಏನಾದ್ರು ಮೂರು ಅವಕಾಶದಲ್ಲಿ ಫಸ್ಟ್ ಯಾರು ಬರ್ತಾರೋ ಅದರಲ್ಲಿ ಅವರೇ ಫಸ್ಟು ಅಂತ ಹೇಳ್ಬೋದು. ಅಕ್ರಮಗಳು ಜಿಗಿಯುವ ರೀ ಫಸ್ಟ್ನೇದು ಜಿಗಿಯುವ ರೀತಿಯು ಕ್ರಮಬದ್ಧವಾಗಿಲ್ಲದಿದ್ದರೆ ಆ ಜಿಗಿತವು ಹ ಅನರ್ಹ ಅನರ್ಹತೆಗೊಳ್ಳುತ್ತದೆ. ಎರಡನೇ, ಟೇಕಾಫ್ ಗೆರೆಯನ್ನು ತುಳಿಯಬಾರದು. ಅಲ್ಲಿ ಹೇಳಿದ್ನಲ್ಲ, ತುಳಿದ್ರೆ ತೆಗಿ ಆಟದಿಂದ ತೆಗಿತಾರೆ ಅಂತ. ಟೇಕಾಫ್ ಹಲಗೆಯನ್ನು ಅಕ್ಕಪಕ್ಕದಿಂದ ಜಿಗಿಯುವಂತಿಲ್ಲ. ಟೇಕಾಫ್ ಗೆರೆ ಅಕ್ಕಪಕ್ಕ ಜಿಗಿಯಂಗಿಲ್ಲ, ಅದ್ರ ಮಧ್ಯನೇ ಜಿಗಿಬೇಕು. ನಾಲ್ಕನೇದು, ಜಿಗಿತದ ಗುಂಡಿಯಲ್ಲಿಯೇ ಜಿಗಿಯಬೇಕು. ಯಾಕೆ ಜಿಗಿತದ ಗುಂಡಿಯಲ್ಲಿಯೇ ಜಿಗಿಬೇಕು? ಎಲ್ಲಾರ ಬೇರೆ ಕಡೆ ಬಿದ್ದರೆ ನಮಗೆ ಏಟಾಗೋದು, ಅದಕ್ಕೋಸ್ಕರ ಅದರಲ್ಲೇ ಜಿಗಿಬೇಕು. ಜಿಗಿತದ ನಂತರ ಜಿಗಿತದ ಗುಂಡಿಯಲ್ಲಿ ಹಿಂದೆ ನಡೆದು ಬ ಹಿಂದೆ ನಡೆಬಾರ್ದು. ಇವಾಗ ಜಂಪ್ ಆಗಿವೆ ಅಂದರೆ ಹಂಗೆ ಮುಂದೆ ಹೋಗ್ಬೇಕು, ಹಿಂದೆ ಬಂದರೆ ಅದು ಇದಾಗುತ್ತೆ, ಅದಕ್ಕೋಸ್ಕರ ಮುಂದೆ ಹೋಗ್ಬೇಕು. ಈಗ ರಾಷ್ಟ್ರ ಕಿ ರಾಷ್ಟ್ರ ಕ್ರೀಡಾಪಟು ಹೆನ್ರೆ ರು ಹೆನ್ರೆ ರಿಬೆಲ್ಲಾ ಹೆನ್ರೆ ಅವರು ವಿಶ್ವವಿಖ್ಯಾತ ಭಾರತೀಯ ತ್ರಿವಿಧ ಜಿಗಿತಗಾರರಾಗಿದ್ದರು. ಭಾರತ ಸ್ವಾತಂತ್ರ್ಯ ಪಡೆದ ನಂತರ ಮೊದಲ ಸಾವಿರದ ಒಂಬೈನೂರ ನಲವತ್ತೆಂಟರ ಲಂಡನ್ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದ್ದರು. ಹೆನ್ರೆಯವರು ಹದಿನೇಳು ಹನ್ನೊಂದು ಎರಡು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಂದು ಜನಿಸಿದರು. ಇವರಿಗೆ ಮೊದಲು ಕ್ರೀಡಾ ಕ್ರೀಡೆಗಳಲ್ಲಿ ಆಸಕ್ತಿ ಇರಲಿಲ್ಲ. ಇವರ ಕುಟುಂಬ ಕುಟುಂಬದವರು ಕುಟುಂಬ ಎಲ್ಲಿತ್ತಂದ್ರೆ ಲಕ್ ಲಕ್ನೋದಿಂದ ಬೆಂಗಳೂರಿಗೆ, ಅವರು ಲಕ್ನೋದಲ್ಲಿದ್ದರು, ಆಮೇಲೆ ಬೆಂಗಳೂರಿಗೆ ಬಂದು ನೆಲೆಸಿದರು. ಆಗ ಹೆನ್ರೆಯವರು ಬಾಲ್ ಬಾಲ್ಡ್ವಿನ್ ಬಾಲಕ ಪ್ರೌಢಶಾಲೆಯಲ್ಲಿ ಸೇರಿದ್ದರು. ಆ ಶಾಲೆಯಲ್ಲಿ ಕಡ್ಡಾಯವಾಗಿ ಕ್ರೀಡೆ ಮತ್ತು ಆಟದಲ್ಲಿ ಭಾಗವಹಿಸಬೇಕಾಗಿತ್ತು. ಅವರ ಹದಿನಾರನೇ ವಯಸ್ಸಿನಲ್ಲಿ ಅಂತರ್ ಅಂತರ ಅಂತರ್ಶಾಲಾ ಮೇಳ ಮೇಲಾಟಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸಿದರು. ಹೀಗೆ ಅವರ ಕ್ರೀಡಾ ಜೀವನ ಉತ್ತಮವಾಗಿ ಆರಂಭವಾಯಿತು. ಹದಿನೆಂಟನೇ ವಯಸ್ಸಿನಲ್ಲಿ ಸಾವಿರದ ಒಂಬೈನೂರ ನಲವತ್ತಾರರಂದು ಬೆಂಗಳೂರಿನಲ್ಲಿ ನಡೆದ ಆಲ್ ಇಂಡಿಯಾ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಅವರು ಮೊದಲ ಬಂಗಾರದ ಪದಕವನ್ನು ಗಳಿಸಿದರು. ಅವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ರಾಷ್ಟ್ರೀಯ ತ್ರಿವಿಧ ಜಿಗಿತಗಾರ ಎಂಬ ಬಿರುದನ್ನು ಸಹಿತ ಪಡೀತಾರವರು. ಲಕ್ನೋದಲ್ಲಿ ನಡೆದ ಆಲ್ ಇಂಡಿಯನ್ ಹದ್ ಹದಿನೈದು ಪಾಯಿಂಟ್ ಇಪ್ಪ ಎರಡು ಒಂಬತ್ತು ಮೀಟರ್ ದೂರದ ಜಿಗಿತ ಕ್ರೀಡೆಯಲ್ಲಿ ಜಿಗಿದು ಅಂತ ರಾಷ್ಟ್ರೀಯ ದಾಖಲೆಯನ್ನು ನಿರ್ವಹಿಸಿದರು ನಿರ್ವಹಿಸಿದರು. ಅದು ಆರು ವರ್ಷದ ಉತ್ತಮ ದಾಖಲೆಯಾಗಿತ್ತು. ಲಂಡನ್ ಒಲಿಂಪಿಕ್ಸ್ನಲ್ಲಿ ಎಲ್ಲರ ಆಕರ್ಷಣೆ ಆಕರ್ಷಣೆಯ ಕೇಂದ್ರ ಬಿಂದುವಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಭಾರತೀಯ ವಾಯು ವಾಯುನೆಲ ನೆಲೆಯ ವಾಯುನೆಲೆಯ ತಂಡದ ನಾಯಕರಾಗಿ ನಿವೃತ್ತಿಯಾದರು. ಯಾರು ಅಂದರೆ ಹೆರ್ನೆಯವರು. ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಥವಾ ಎಂಬತ್ತೆಂಟರವರೆಗೆ ಭಾರತೀಯ ಕ್ರೀಡಾ ಪ್ರ ಪ್ರಾಧಿ ಪ್ರಾಧಿಕಾರ ಪ್ರಾಧಿಕಾರ ಮೊದಲ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದರು. ರಾಷ್ಟ್ರೀಯ ಕ್ರೀಡಾಪಟುಗಳಲ್ಲಿ ಮೊಯೂಕ ಜಾನಿ ಅವರು ಒಬ್ಬರು. ಮೊಯೂಕ ಜಾನಿ ಕೇರಳ ಮೂಲದವರ. ಇವರ ಮೂಲ ಸ್ಥಳ ಕೇರಳ ಕೇರಳದವರು. ಇವರು ನಾಲ್ಕು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ಜನಿಸಿದರು. ಇವರ ತ್ರಿವಿಧ ಜಿಗಿತದ ಉದ್ ತ್ರಿವಿಧ ಜಿಗಿತ ಮತ್ತು ಉದ್ದ ಜಿಗಿತ ಪ್ರಸಿದ್ಧ ಮಹಿಳಾ ಕ್ರೀಡಾಪಟುಯಾಗಿದ್ದರು. ಎರಡು ಸಾವಿರದ ಹನ್ನೆರಡರ ಲಂಡನ್ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದ್ದರು. ಇವರು ಸಹ ಲಂಡನ್ ಒಲಿಂಪಿಕ್ಸ್ನಲ್ಲಿ ಭಾಗವಾಗಿದ್ದರು. ಕೂಪ್ ಜಪಾನ್ನಲ್ಲಿ ಒಂಬತ್ತು ಏಳು ಸಾವಿರದ ಎರಡು ಸಾವಿರದ ಹನ್ನೊಂದರಂದು ನಡೆದ pi final leg of Asian ath athletics grand ಪ್ರಿಕ್ಸ್ನಲ್ಲಿ ತ್ರಿವಿಧ ಜಿಗಿತದ ಸ್ಪರ್ಧೆಯಲ್ಲಿ ಹದಿನಾಲ್ಕು ಪಾಯಿಂಟ್ ಒಂದು ಒಂದು ಮೀಟರ್ ದೂರವನ್ನು ಕ್ರಮಿಸಿದರು. ಕಂಚಿನ ಪದಕವನ್ನು ಗಳಿಸಿದರು. ಇವರು ಕಂಚಿನ ಪದಕವನ್ನು ಗಳಿಸ್ತಾರೆ. ಜೊತೆಗೆ ಒಲಿಂಪಿಕ್ಸ್ ಬಿ ಅರ್ಹತಾ ಮಟ್ಟ ಹದಿನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಮೀಟರ್ ಗುರಿಯನ್ನು ದಾಟಿ ಲಂಡನ್ ಒಲಿಂಪಿಕ್ಸ್ನಿಂದ ತ್ರಿವಿಧ ಜಿಗಿತದ ಸ್ಪರ್ಧೆಯಲ್ಲಿ ಭಾಗವಹಿಸಲು ಆಯ್ಕೆಯಾದರು. ಇವರು ಸಹ ಲಂ ಲಂಡನ್ ಒಲಿಂಪಿಕ್ಸ್ನಲ್ಲಿ ತ್ರಿವಿಧ ಜಿಗಿತದ ಸ್ಪರ್ಧೆಗೆ ಬಾ ಆಯ್ಕೆಯಾದರು. ತ್ರಿವಿಧ ಜಿಗಿತದ ಸ್ಪರ್ಧೆಯಲ್ಲಿ ಹದಿನಾಲ್ಕು ಮೀಟರ್ ದೂರವನ್ನು ಕ್ರಮಿಸಿದ ಮೊದಲ ಭಾರತೀಯ ಮಹಿಳೆ ಅಂದರೆ ಜಾ ಮೋನಿಕಾ ಮೋಯುಕಾ ಜಾನ್. ಅಥ್ಲೆಟಿಕ್ಸ್ ಎಂಬ ಹೆಗ್ಗಳಿಕೆಗೆ ಪ್ರ ಪಾರ್ ಪಾತ್ರರಾಗಿದ್ದಾರೆ. ಇವರ ಇವರು ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಸಹ, ಪ್ರಶಸ್ತಿ ಪತ್ರಗಳನ್ನು ಸಹ ಗಳಿಸಿದ್ದಾರೆ. ಅದೇ ರೀತಿ ಸುರೇಶ್ ಬಾಬು ಸುರೇಶ್ ಬಾಬು ಅವರು ಕೇರಳದಲ್ಲಿ ಹತ್ತು ಹತ್ತು ಎರಡು ಸಾವಿರದ ಒಂಬೈನೂರ ಐವತ್ತಾರರಂದು ಜನಿಸಿದರು. ಇವರು ಭಾರತೀಯ ತ್ರಿವಿಧ ಜಿಗಿತ, ಉ ಎತ್ತರ ಜಿಗಿತ ಮತ್ತು ಉದ್ದ ಜಿಗಿತ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ರಾಷ್ಟ್ರೀಯ ಕ್ರೀಡಾಪಟು. ಇವರು ಡೆಕತ್ ಡೆಕತ್ಲಾನ್ ಕ್ರೀಡಾಪಟುವಾಗಿದ್ದರು. ಇವರು ವಿಜ್ಞಾನ ಪದವೀಧರರು ಸಹಿತ ಆಗಿದ್ದರು. ಇವರು ಎ ಇನ್ಫೆಂಟ್ ಜಿ ಜೀಸಸ್ ಪ್ರೌಢಶಾಲೆಯಲ್ಲಿ ಮತ್ತು ಫಾತಿಮಾ ಮಾತಾ ಕಾಲೇಜು ಪಿಲಾರ್ನಲ್ಲಿದ್ದಾಗ ಉತ್ತಮ ಕ್ರೀಡೆಗೆ ಬುನಾದಿಯಾಗಿದ್ದರು. ಜಲಂಧರ್ನಲ್ಲಿ ಹನ್ ರಾಷ್ಟ್ರೀಯ ಮಟ್ಟದಲ್ಲಿ ಮೊದಲು ಭಾಗವಹಿಸಿದರು. ಮುಂದೆ ಮೂರು ವರ್ಷಗಳ ನಂತರ ರಾಷ್ಟ್ರೀಯ ಚಾಂಪಿಯನ್ಶಿಪ್ನಲ್ಲಿ ಉದ್ದ ಜಿಗಿತ ಸ್ಪರ್ಧೆಯಲ್ಲಿ ಪದಕವನ್ನು ಸಹಿತ ಗಳಿಸ್ತಾರೆ ಇವರು. ಮ್ಯೂ ಮ್ಯೂನಿಚ್ ಒಲಿಂಪಿಕ್ಸ್ನಲ್ಲಿ ಭಾರತವನ್ನು ಪ್ರಧಾನಿಸುತ್ತಾರೆ. ಹೆನ್ ತೆಹ್ರಾನ್ ಏಷ್ಯನ್ ಗೇಮ್ಸ್ನಲ್ಲಿ ಮೊದಲ ಪದಕವನ್ನು ಹಾಗೂ ಹತ್ತು ಸ್ಪರ್ಧೆಗಳ ಡೆಕತ್ ಡೆಕತ್ಲಾನ್ನಲ್ಲಿ ಕಂಚಿನ ಪದಕವನ್ನು ಸಹಿತ ಗಳಿಸ್ತಾರೆ. ಏಷ್ಯನ್ ಚ ಏಷ್ಯನ್ ಚಾಂಪಿಯನ್ಶಿಪ್ ಸಿಯೋಲ್ ಸಿಯೋಲಲ್ಲಿ ಬಂಗಾರದ ಪದಕವನ್ನು ಸಹಿತ ಪಡೀತಾರೆ. ಮಾಸ್ಕೋದಲ್ಲಿ ನಡೆದ ವಿಶ್ವವಿದ್ಯಾ ವಿಶ್ವವಿದ್ಯಾಲಯಗಳ ವಿಶ್ವಕಪ್ ವಿಶ್ವಮಟ್ಟದ ಸ್ಪರ್ಧೆಯಲ್ಲಿ ಭಾರತ ವಿಶ್ವವಿದ್ಯಾಲಯಗಳ ನಾಯಕರಾಗಿ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾರೆ. ಕೆನಡಾ ಕಾಮನ್ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಭಾರತ ತಂಡದ ನಾಯಕರಾಗಿ ಸಹಿತ ಭಾಗವಾಗ್ತಾರೆ. ಉದ್ದ ಜಿಗಿತದ ಸ್ಪರ್ಧೆಯಲ್ಲಿ ಕಂಚಿನ ಪದಕವನ್ನು ಗಳಿಸ್ತಾರೆ. ಬ್ಯಾಕ ಬ್ಯಾಂಕಾಕ್ ಏಷ್ಯನ್ ಗೇಮ್ಸ್ನಲ್ಲಿ ಬಂಗಾರದ ಪದಕವನ್ನು ಗಳಿಸ್ತಾರೆ. ಅವರು ಸಿಲೋನ್ ಸಿಲೋನ್, ಲಾಹೋರ್ ಮತ್ತು ಇಂಥ ಮತ್ತು ಫಿನಿಕ್ಸ್ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಪದಕವನ್ನು ಗಳಿಸ್ತಾರೆ. ಇವರು ಸಾವಿರದ ಒಂಬೈನೂರ ಎಪ್ಪ ಎಪ್ಪತ್ತೊಂಬತ್ತರ ಮಾಂಟ್ರಿಯಲ್ ವಿಶ್ವ ಅಥ್ಲೆಟಿಕ್ಸ್ ಕ್ರೀಡಾಕೂಟ ಕ್ರೀಡಾಕೂಟದಲ್ಲಿ ಭಾರತ ತಂಡ ನಾಯಕರಾಗಿದ್ದು, ಇವರ ಅತ್ಯುನ್ನತ ಸಾಧನೆಯಾಗಿ ಭಾರತ ಸರ್ಕಾರವು ಇವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಅಥವಾ ಎಪ್ಪತ್ತೊಂಬತ್ತರಲ್ಲಿ ಅರ್ಜುನ ಪ್ರಶಸ್ತಿಯನ್ನು ನೀ ಗೌರವಿಸಿದ್ದಾರೆ. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು.